ಫೈನಲ್ ಆಗತ್ತಾ ಸರ್ ನಾಳೆ?
ಮೊದಲ ಪಟ್ಟಿ ಫೈನಲ್ ಆಗ್ಬೋದಾ ಸರ್?
ಫೈನಲ್ ಆಗತ್ತಾ ಸರ್? ಈಗ ಈಗ ಏಳೆಂಟು ಜನ, ಐದಾರು ಜನ ಈ ತರ
ಏನು ಫಸ್ಟ್ ರೌಂಡ್ ಎಲ್ಲ ಮೀಟಿಂಗ್ ಅಲ್ಲಿ ಮಾಡ್ತೀವಿ ನಾವು. ಅವರು ಎಲೆಕ್ಷನ್ ಸೆಲೆಕ್ಷನ್ ಕಮಿಟಿ ಮೀಟಿಂಗ್ ಇದೆ, ಪ್ರದೇಶ ಎಲೆಕ್ಷನ್ ಕಮಿಟಿ. ಅದೇನು ರಿವ್ಯಾಂಪ್ ಮಾಡಿಲ್ಲ, ಇಬ್ರು ಮಾತ್ರ ಇನ್ವೈಟಿ ಆಗಿ ಆಡ್ ಆಗಿದೆ. ನಮ್ಮ ಜಗದೀಶ್ ಶೆಟ್ಟರ್ ಅವರು, ಲಕ್ಷ್ಮಣ್ ಸವದಿ ಅವರು ಹಳೆ ಲಿಸ್ಟ್ಗೆ. ಅದು ಬಿಟ್ಟು ಮಿಕ್ಕಿದವರೆಲ್ಲ ಮೊದಲಿದ್ದವರೇನೆ ಕಂಟಿನ್ಯೂ ಆಗ್ತಾರೆ. ನಮ್ಮ ಮಂತ್ರಿಗಳಿಗೆಲ್ಲ ಕ್ಷೇತ್ರಗಳಿಗೆಲ್ಲ ಹೋಗಿ ಅವರ ಒಪಿನಿಯನ್ಗಳು ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಇನ್ನೇನಾದ್ರು ಫರ್ದರ್ ಡಿಸ್ಕಷನ್ ಇದೆ, ಡಿಸ್ಕಷನ್ ಮಾಡ್ತೀವಿ.
ಸರ್, ಕೆಲವೊಂದ್ ಕಡೆ ಸಚಿವರೇ ಸ್ಪರ್ಧೆ ಮಾಡಬೇಕು ಅಂತ ಚರ್ಚೆ ಆಗ್ತಿದೆ. ಬಟ್ ಕೆಲ ಸಚಿವರು ನಾನು ಯಾವುದೇ ಕಾರಣಕ್ಕೂ ಸ್ಪರ್ಧೆ ಮಾಡಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಪಾರ್ಟಿ ಏನ್ ಹೇಳ್ತದೆ ನಾನು ಕೇಳ್ಬೇಕು, ಅವರು ಕೇಳ್ಬೇಕು, ನೀವು ಕೇಳ್ಬೇಕು. ನೀವು ಕಾಂಗ್ರೆಸ್
ಸರ್ ಮಂಡ್ಯ
ಕೆಪಿಸಿಸಿ ಪುನರ್ರಚನೆ ಸರ್ ಯಾವಾಗ? ಕೆಪಿಸಿಸಿ ಪುನರ್ರಚನೆ ಕಾರ್ಯ
ಇದಾದ್ಮೇಲೆ ಕೊಡ್ತೀವಿ. ಇದಾದ್ಮೇಲೆ
ಸರ್ ಮಂಡ್ಯದಿಂದ ಸುಮಲತಾ ಅವರು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಕಣಕ್ಕಿಳಿತಾರ ಅನ್ನೋ ಒಂದು ಮಾತುಗಳು ತಮ್ಮ ಬಳಿ ಏನಾದ್ರು ಚರ್ಚೆ ಮಾಡಿರೋದು ಇಲ್ಲ ಸರ್.
ನಿಮ್ಗೆ ನನ್ಗೆ ಗೊತ್ತಿಲ್ಲ, ನಿಮ್ಮ ಹತ್ರ ಏನಾದ್ರು ಇದೆಯಾ?
ಆ ರೀತಿ ಪ್ರಸ್ತಾಪ ಯಾವ್ದು ಇಲ್ಲ ಸರ್.
ಮೊದಲ ಪಟ್ಟಿ ಫೈನಲ್ ಆಗ್ಬೋದಾ ಸರ್?
ಫೈನಲ್ ಆಗತ್ತಾ ಸರ್ ನಾಳೆ? ಫೈನಲ್ ಆಗತ್ತಾ ಸರ್? ಈಗ ಈಗ ಏಳೆಂಟು ಜನ, ಐದಾರು ಜನ ಈ ತರ.
ಏನು ಫಸ್ಟ್ ರೌಂಡ್ ಎಲ್ಲ ಮೀಟಿಂಗ್ ಅಲ್ಲಿ ಮಾಡ್ತೀವಿ ನಾವು. ಅವರು ಎಲೆಕ್ಷನ್ ಸೆಲೆಕ್ಷನ್ ಕಮಿಟಿ ಮೀಟಿಂಗ್ ಇದೆ, ಪ್ರದೇಶ ಎಲೆಕ್ಷನ್ ಕಮಿಟಿ. ಅದೇನು ರಿವ್ಯಾಂಪ್ ಮಾಡಿಲ್ಲ, ಇಬ್ರು ಮಾತ್ರ ಇನ್ವೈಟಿ ಆಗಿ ಆಡ್ ಆಗಿದೆ. ನಮ್ಮ ಜಗದೀಶ್ ಶೆಟ್ಟರ್ ಅವರು, ಲಕ್ಷ್ಮಣ್ ಸವದಿ ಅವರು ಹಳೆ ಲಿಸ್ಟ್ಗೆ. ಅದು ಬಿಟ್ಟು ಮಿಕ್ಕಿದವರೆಲ್ಲ ಮೊದಲಿದ್ದವರೇನೆ ಕಂಟಿನ್ಯೂ ಆಗ್ತಾರೆ. ನಮ್ಮ ಮಂತ್ರಿಗಳಿಗೆಲ್ಲ ಕ್ಷೇತ್ರಗಳಿಗೆಲ್ಲ ಹೋಗಿ ಅವರ ಒಪಿನಿಯನ್ಗಳು ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಇನ್ನೇನಾದ್ರು ಫರ್ದರ್ ಡಿಸ್ಕಷನ್ ಇದೆ, ಡಿಸ್ಕಷನ್ ಮಾಡ್ತೀವಿ.
ಸರ್, ಕೆಲವೊಂದ್ ಕಡೆ ಸಚಿವರೇ ಸ್ಪರ್ಧೆ ಮಾಡಬೇಕು ಅಂತ ಚರ್ಚೆ ಆಗ್ತಿದೆ. ಬಟ್ ಕೆಲ ಸಚಿವರು ನಾನು ಯಾವುದೇ ಕಾರಣಕ್ಕೂ ಸ್ಪರ್ಧೆ ಮಾಡಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಪಾರ್ಟಿ ಏನ್ ಹೇಳ್ತದೆ ನಾನು ಕೇಳ್ಬೇಕು, ಅವರು ಕೇಳ್ಬೇಕು, ನೀವು ಕೇಳ್ಬೇಕು. ನೀವು ಕಾಂಗ್ರೆಸ್
ಸರ್ ಮಂಡ್ಯ
ಕೆಪಿಸಿಸಿ ಪುನರ್ರಚನೆ ಸರ್ ಯಾವಾಗ? ಕೆಪಿಸಿಸಿ ಪುನರ್ರಚನೆ ಕಾರ್ಯ.
ಇದಾದ್ಮೇಲೆ ಕೊಡ್ತೀವಿ. ಇದಾದ್ಮೇಲೆ
ಸರ್ ಮಂಡ್ಯದಿಂದ ಸುಮಲತಾ ಅವರು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಕಣಕ್ಕಿಳಿತಾರ ಅನ್ನೋ ಒಂದು ಮಾತುಗಳು ತಮ್ಮ ಬಳಿ ಏನಾದ್ರು ಚರ್ಚೆ ಮಾಡಿರೋದು ಇಲ್ಲ ಸರ್.
ನಿಮ್ಗೆ ನನ್ಗೆ ಗೊತ್ತಿಲ್ಲ, ನಿಮ್ಮ ಹತ್ರ ಏನಾದ್ರು ಇದೆಯಾ?
ಆ ರೀತಿ ಪ್ರಸ್ತಾಪ ಯಾವ್ದು ಇಲ್ಲ ಸರ್.